ನಮಸ್ಕಾರ. ಹೃದಯದ ಸಮಸ್ಯೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಇಲ್ಲಿ Kunigal ಶಾಸಕರ ಡಾಕ್ಟರ್ ರಂಗನಾಥ್ ಅವ್ರನ್ನೂ ಕೂಡ ಬಿಟ್ಟಿಲ್ಲ. ಯಾಕೆ ಅಂತ ಅಂದರೆ ಹಠಾತ್ತಾಗಿ ಅವರು ಹೃದಯ ಪರೀಕ್ಷೆಯನ್ನು ಮಾಡಿಸ್ಕೊಂಡಿದ್ದಾರೆ, ಇ ಸಿ ಜಿಗೆ ಒಳಗಾಗಿದ್ದಾರೆ. ಸಮಸ್ಯೆ ಏನಾಗಿರ್ಬೋದು ಎಂಬುದನ್ನು ನಾವು ತಿಳಿತಾ ಹೋಗೋಣ.
ನೀವು ಸ್ವಲ್ಪ ಈ ಕಡೆ ಬನ್ನಿ. ನಿಮಿಷ ಬನ್ನಿ. ನೀವು ನೀವು ಹೋಗಿ ನೀವು ಹೋಗಿ ನೀವು ಹೋಗಿ ಬಿಡಿ. ಮಚ್ಚಮ್ಮ, ಡೇಟ್ಸ್ ಕೊಡಿ, ಜೆಲ್ ಕೊಡಮ್ಮ.
ಹಾಂ ಸರ್.
ತಡಿ ತಡಿ, ಬಿ ಪಿ ನೋಡ್ಬಿಡ್ಲಿ ಇರಮ್ಮ. One twenty eighty sir, one twenty eighty. ಬರ್ಕೊಂಬಿಡಮ್ಮ ಚೀಟಿಲಿ. ಕೊಡಿ ಇಲ್ಲೇ
ಹಾಕಿಲ್ಲ ಹಾಕಿಲ್ಲ ಕೈದ.
ಪ್ರಿಸ್ಕ್ರಿಪ್ಷನ್ ತಗೊಳ್ಳಿ. ಇಲ್ಲೇ ಇದು ಇವಾಗ ಪ್ರಿಸ್ಕ್ರಿಪ್ಷನ್ ಇಲ್ಲ. ಪ್ರಿಸ್ಕ್ರಿಪ್ಷನ್ ಇಲ್ಲ ಇಲ್ಲ. Sir, age sir? Correct ಮಾಡ್ದಮ್ಮ. ಕರೆಕ್ಟಾಗಿ ಬಂತ? ನಾರ್ಮಲ್ ನಾರ್ಮಲ್
ಸಾಕಲ್ಲ ಸರ್? ತೆಗೆಯದಾ?
ನಾರ್ಮಲ್. ನಿಮ್ಮ ಇ ಸಿ ಜಿ ನೀವೇ ನೋಡ್ತೀರಾ?
ಸ್ವಾಮಿ
ನಮಸ್ಕಾರ.
ಇರ್ಲಿ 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 ಇರ್ಲಿ, ಬೇಡ ಬೇಡ ಬೇಡ.
ಬೇಡ ಬೇಡ, ಮಾತಾಡಿ.
ಈಗ ತಾನೇ ನಾನು ಸಹ ನನ್ನ ತಾಲೂಕಿನಲ್ಲಿ, ಪಟ್ಟಣದಲ್ಲಿ, ಕುಣಿಗಲ್ ಪಟ್ಟಣದಲ್ಲಿ ವಿಶೇಷವಾಗಿ ಇವತ್ತು ಪತ್ರಿಕಾ ಮಿತ್ರರು ಮತ್ತು ಸಾಕಷ್ಟು ಜನ ತಾವೆಲ್ಲ ಬಂದಿದ್ದೀರಿ. ಏನು ಇವು ಕೆಲವು ದಿನದಿಂದ ನಡೀತಾ ಇರೋಂಥ ಹಾಸನಿನ ಹೃದಯ ಬೇನೆಯ ಭಾಳಷ್ಟು ಘಟನೆಗಳ ಹಿನ್ನೆಲೆಯಲ್ಲಿ ಭಾಳಷ್ಟು ಜನ ಆತಂಕದಲ್ಲಿದ್ದರು. ನೀವು ಮಾಧ್ಯಮದಲ್ಲೂ ಸಹ ಜಾಸ್ತಿ ಹೆಚ್ಚಾಗಿದೆ ಅನ್ನೋ ಒಂದು ಕಾರಣ ಹೇಳಿರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ನನ್ನ ಕುಣಿಗಲ್ ತಾಲೂಕಲ್ಲಿ ನಾವೆಲ್ಲ ಇ ಸಿ ಜಿ ಮಾಡಿಸ್ಕೋಬೇಕು ಅಂತ ಕೇಳಿದಂಥ ಹಿನ್ನೆಲೆಯಲ್ಲಿ ಇವತ್ತು ವಿಶೇಷವಾಗಿ ಹೃದಯದ ಆರೋಗ್ಯದ ಶಿಬಿರವನ್ನು ಮಾಡಿದ್ದೇನೆ. ನಾನು ಸಹ ಬಂದು ಇವತ್ತು ಇ ಸಿ ಜಿ ಮಾಡಿಸ್ಕೋತಾ ಇದ್ದೀನಿ ಮತ್ತು ಎಕೋ ಮಾಡಿಸ್ಕೋತಾ ಇದ್ದೀನಿ ಮತ್ತು ಬಿ ಪಿ ಶುಗರ್ ಟೆಸ್ಟನ್ನು ಮಾಡಿಸ್ಕೋತಾ ಇದ್ದೀನಿ. ಬಂಧುಗಳೇ, ಇವತ್ತು ನನ್ನ ಒಂದು ವಿಚಾರಧಾರೆ ಏನು ಅಂತ ಅಂದರೆ, ನೀವು ಎಷ್ಟೇ ದುಡಿದ್ರೂ ಸಹ, ಯಾವುದೇ ಒಂದು ಕನಸುಗಳು ಇಟ್ಕೊಂಡು ಹೋರಾಟ ಮಾಡಿದ್ರೂ ಸಹ ಕೊನೆಗೆ ನಿಮಗೆ ಆರೋಗ್ಯ ಇಲ್ಲದಿದ್ರೆ ಭಾಳಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನು ನೋಡಿದ್ದೇನೆ. ಅವತ್ತು ನಮಗೆ ಭಾಳಷ್ಟು ಜನಕ್ಕೆ ನಾನು ಒಬ್ಬ ವೈದ್ಯನಾಗಿ ಅವ್ರ ಬದುಕಿನಲ್ಲಿ ತುಂಬ ಶ್ರೀಮಂತರಾದವರು ನೋಡಿದ್ದೇನೆ, ಕಷ್ಟಪಟ್ಟಿರೋರು ನೋಡಿದ್ದೇನೆ. ಕೊನೆಗೆ ಎಲ್ಲ ಸಮಸ್ಯೆಗಳು ಹೊರೆ ಎತ್ಕೊಂಡು ಓಡಾಡ್ತಿರ್ತಾರೆ. ಯಾವಾಗ ಆರೋಗ್ಯ ಸಮಸ್ಯೆ ಬಂದಿಟ್ಕೆ ಎಲ್ಲ ಗೌಣ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ವಿಶೇಷವಾಗಿ ಹೃದಯ ಭಾಳಷ್ಟು ಮುಖ್ಯವಾದಂಥ ಅಂಶ, ಅದನ್ನು ಇಲ್ಲಿ ಭಾಳಷ್ಟು ಜನ ಅದ್ರ ಬಗ್ಗೆ ಆಲಸ್ಯ ಮಾಡ್ತಾರೆ, ನಿರ್ಲಕ್ಷ್ಯ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ತಾವೆಲ್ಲ ಬಂದು ಪ್ರತಿ ವರ್ಷ ನಲ್ವತ್ತು ವರ್ಷ ಮೇಲ್ಪಟ್ಟವರು ನೋಡಿ, ಇಲ್ಲಿ ಕಾರ್ಡಿಯಾಲಜಿಸ್ಟ್ಗಳು ಕರೆಸಿದ್ದೇನೆ. ಈಗ ಇವತ್ತು ಒಂದು ಹತ್ತು ಮಿ ಇ ಸಿ ಜಿ ಟೀಮವ್ರು ಕರೆಸಿದ್ದೇನೆ. ಹಾಗೆಯೇ ಫಿಸಿಷಿಯನ್ಸ್ಗಳಿದ್ದಾರೆ ಮತ್ತು ರೇಡಿಯಾಲಜಿಸ್ಟ್ಗಳಿದ್ದಾರೆ. ಎಕೋ ಮಿಷಿನ್ ಅನ್ನೋದನ್ನು ಹೊಸದಾಗಿ ನಮ್ಮ ಕುಣಿಗಲಲ್ಲಿ ಇರಲಿಕ್ಕಿಲ್ಲ, ಅದನ್ನು ಸಹ ಇವತ್ತು ತರಿಸಿದ್ದೇವೆ. ಹಾಗೆಯೇ ಶುಗರು ಮತ್ತು ಬಿ ಪಿ ಭಾಳ ಮುಖ್ಯವಾ ಮುಖ್ಯವಾದಂಥ ರೋಗ ಅದು. ಇವತ್ತು ನಮ್ಮ ಕುಣಿಗಲ್ ತಾಲೂಕಲ್ಲಿ ಎರಡು ಲಕ್ಷ ಜನದಲ್ಲಿ ಇಪ್ಪತ್ತು ಸಾವಿರ ಜನ ಬಿ ಪಿ ಇದ್ದಾರೆ, ಹೈಪರ್ ಟೆನ್ಷನ್ ಇದ್ದಾರೆ, ಇನ್ನು ಇಪ್ಪತ್ತು ಸಾವಿರ ಜನ ಶುಗರ್ ಇರೋರಿದ್ದಾರೆ. ಇದನ್ನೆಲ್ಲ ನಿವಾರಣೆನ ಮಾಡಿ ಇ ಸಿ ಜಿನ ಪ್ರತಿ ವರ್ಷ ನಲ್ವತ್ತು ವರ್ಷ ಮೇಲ್ಪಟ್ಟವ್ರು ಇಟ್ಕೊಂಡಿದ್ರೆ ಕಾಲಕ್ರಮೇಣ ಇ ಸಿ ಜಿಲಿ ಏನೋ ಬದಲಾವಣೆ ಆದರೆ ಅದು ತಮಗೆ ಮೊದಲೇ ವಾರ್ನಿಂಗ್ ಕೊಡುತ್ತೆ, ಸಿಗ್ನಲ್ಸ್ ಕೊಡುತ್ತೆ, ನಿಮ್ಮ ಮುನ್ನೆಚ್ಚರಿಕೆ ಕೊಡುತ್ತೆ. ಅದನ್ನು ತಡೆ ಹಿಡಿಬೋದು ಅನ್ನೋದಕ್ಕೋಸ್ಕರ ಇದೊಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ ನಾನು. ಸುಮಾರು ಐನೂರು ಜನ ಆಗಲೇ ಇ ಸಿ ಜಿನ ಮಾಡಿಸ್ಕೊಂಡಿದ್ದಾರೆ ಇವತ್ತು. ನನಗೆ ಏನು ಅಂತ ಅಂದರೆ, ನನಗೆ ಸ್ನೇಹಿತರಾದಂಥ ಡಾಕ್ಟರ್ ಮಧುಸೂದನ್ನು ಅವರು ಸಿಂಡಿಕೇಟ್ ಮೆಂಬರ್ ಆದವರು, ಮತ್ತು ಡಾಕ್ಟರ್ ಶ್ರೀನಿವಾಸ್ ಅವರು, ಅವರು ಸಹ ಸೆನೆಟ್ ಮೆಂಬರ್ ಆದವರು. ಇವರೆಲ್ಲ ನನ್ನ ಕೈ ಜೋಡಿಸಿ ತಾವೇನು ಆರೋಗ್ಯ ಶಿಬಿರ ಮಾಡಬೇಕು ಅಂತ ಉನ್ನತ ಮಟ್ಟದಿದ್ದೀರಿ, ನಾನು ಸ್ಪೆಷಾಲಿಟಿಲಿ ನಾನು ಬಂದು ನಿಂತ್ಕೊಂಡು ತಾಲೂಕಿನ ಬಡವ್ರಿಗೆ ಸೇವೆ ಮಾಡ್ತೀನಿ ಅಂತ ವಿಶೇಷವಾಗಿ ಬಂದಿರೋದಕ್ಕೆ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಸಾಕಷ್ಟು ಜನ ಬೇರೆ ಬೇರೆ ಆಸ್ಪತ್ರೆಗಳಿಂದನೂ ಸಹ ಕರೆಸಿದ್ದೇವೆ. ಇವತ್ತು ತಾವೆಲ್ಲ ಬಳಕೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇದೊಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲೂ ಒಂದು ತಿಂಗಳು ಬಿಟ್ಕೊಂಡು ಇನ್ನೊಂದು ಕ್ಯಾಂಪನ್ನು ಮಾಡ್ತೇನೆ. ತವ ಇವತ್ತು ನಿಮಗೆ ಅರ್ಥ ಆಗ್ತಿಲ್ಲ, ಏನೋ ಒಂದು ಶುಗರ್ಗೆ ನೋಡಿ ಕೆಲವರೆಲ್ಲ ನಾನು ಕೇಳ್ಪಟ್ಟೆ, ನಮ್ಮ ಶ್ರೀನಿವಾಸರು ನೋಡಿರೋಂಥ ಪೇಷಂಟ್ಸಲ್ಲಿ ಕೆಲವರು ಶುಗರು ಅವ್ರಿಗೆ ಗೊತ್ತೇ ಇಲ್ಲ ನಾನ್ನೂರು ಇರೋದು. ಕೆಲವ್ರಿಗೆ ಪೇಷಂಟ್ಸು ಏನೋ ಒಂದು ತೊಗೋತಾ ಇದ್ದೀವಿ ಅಂತ ಒಂದು ವರ್ಷದ ಹಿಂದೆ ತೆಗೆದುಕೊಂಡಿರೋ ಪ್ರಿಸ್ಕ್ರಿಪ್ಷನ್ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಆ ಈ ಶುಗರ್ ಇರೋರು ವೇರಿ ಆಗ್ತಿರುತ್ತೆ ಪ್ರತಿ ತಿಂಗಳು ಪ್ರತಿದಿನ. ಆ ಕಾರಣಕ್ಕೋಸ್ಕರ ನಾನು ಪ್ರತಿಯೊಂದು ಸಲ ಹೇಳ್ತೇನೆ, ನೀವು ತಿಂಗ್ಳಿಗೂ ಮೂರು ತಿಂಗಳಿಗೊಮ್ಮೆ ಶುಗರ್ ನೋಡಿಸ್ಕೋಬೇಕು, ವರ್ಷಕ್ಕೊಮ್ಮೆ ಇ ಸಿ ಜಿ ಮಾಡಿಸ್ಕೋಬೇಕು, ಮೂರು ತಿಂಗಳಿಗೊಮ್ಮೆ ಬಿ ಪಿ ನೋಡ್ಕೋಬೇಕು, ವಾರ್ಷಿಕವಾದಂಥ ಆರೋಗ್ಯ ತಪಾಸಣೆ ಆಗಬೇಕು ಅನ್ನೋದನ್ನು ನಾನು ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ. ಇವತ್ತು ನಿಮ್ಮ ಮುಂದೆ ಬಂದು ನಾನೇ ಯಾಕೆ ಮಾಡಿಸ್ಕೋತಾ ಇದ್ದೀನಿ ಅಂತಂದರೆ, ನಿಮಗೆ ನನ್ನ ಮೂಲಕ ಒಂದು ಸಂದೇಶವನ್ನು ಕೊಡಬೇಕು ಅಂಥೇಳಿ ಪ್ರಯತ್ನವನ್ನು ಮಾಡ್ತಿರೋಂಥದ್ದು. ರಾಜಕೀಯ ವ್ಯವಸ್ಥೆ, ಚಿಂತನೆ, ಪರಿ ಸಮಸ್ಯೆ ಹಲವಾರು ಎಲ್ಲರಿಗೂ ಇರುತ್ತೆ. ಇದನ್ನೆಲ್ಲ ಬಿಟ್ಟು ನಿಮ್ಮ ಆರೋಗ್ಯವೇ ನನ್ನ ಒಂದು ಒಂದು ಶಕ್ತಿ. ನೀವು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ. ನೀವು ಮೊದಲ ಪ್ರಮುಖವಾಗಿ ನಿಮ್ಮ ಉಸಿರಾಟದ ಸ್ಯಾಚುರೇಷನ್ ಕೋವಿಡಲ್ಲಿ ನೋಡ್ತಿದ್ದೋ ಭಾಳಷ್ಟು ಬಾರಿ ಕೆಲವ್ರಿಗೆಲ್ಲ ಎಂಬತ್ತಿರೋದನ್ನು ನೋಡ್ಕೊಂಡಿದ್ದು. ಈಗ ತಾನೇ ಒಂದು ಒಬ್ಬ ಪುರುಷ ಸ್ಯಾಚುರೇಷನ್ ಐವತ್ತಾರಿದ್ದು ಉಸಿರಾಟಕ್ಕೆ ತೊಂದರೆ ಆದ ಇ ಸಿ ಜಿ ತೊಂದರೆ ಆಗಿ ಇಮಿಡಿಯೇಟಾಗಿ ಜಯದೇವಕ್ಕೆ ನಾನು ಈಗ ತಾನೇ ಟ್ರಾನ್ಸ್ಪೋರ್ಟ್ ಮಾಡೋದು. ನಾನಾ ಥರ ವಿಚಾರಗಳಲ್ಲಿ ಇವತ್ತು ಕೆಲವರೆಲ್ಲ ಮೆಡಿಸಿನ್ಸ್ಗಳು ಸರಿಯಾಗಿ ತೆಗೆದುಕೊತಾ ಇಲ್ಲ, ಕೆಲವರು ಮೆಡಿಸಿನ್ಸ್ಗಳು ಸಬ್ಸ್ಟ್ಯಾಂಡರ್ಡಾಗಿ ತಗೋತಾವ್ರೆ, ಕೆಲವರು ಏನು ತಗೋಬೇಕು ಅಂತ ಅಂದ್ಬಿಟ್ಟು ಡಾಕ್ಟ್ರುಗಳ ಹತ್ರ ಕೂತ್ಕೊಂಡು ಮಾತಾಡಲ್ಲ. ಈ ಥರ ನಾನಾ ಥರ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ನಾನು ಈ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ತಾವೆಲ್ಲ ಮತ್ತೊಮ್ಮೆ ನಿಮ್ಗೆ ಏನಾರು ಸಮಸ್ಯೆಗಳಿದ್ದರೆ ನನಗೆ ವಾಟ್ಸಪ್ ಮೂಲಕ ಮೆಸೇಜ್ ಹಾಕಿದ್ರೆ ತಕ್ಷಣವೇ ನಾನು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋಂಥ ವಿಶೇಷವಾದಂಥ ಟೀಮ್ ಇದೆ ನಮಗೆ. ಆ ಕಾರಣಕ್ಕೋಸ್ಕರ ತಾವೆಲ್ಲ ಬಳಸ್ಕೋಬೇಕು ಅಂತ ಮತ್ತೊಮ್ಮೆ ನಿಮಗೆಲ್ಲ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಏನು ನೀನು ಎತ್ತಾಗ ತೊಂದರೆ ಇಲ್ಲ, ಎಲ್ಲ ಕೂಡಿದೆ. ನೀನು ನೋಡಿಲ್ಲಿ, ಇದು ಬೈಲ್ ಕೊಡಿಲಿ ನೋಡಿಲ್ಲಿ, ಇದು ಲೈನ್ ಕಂಟಿನ್ಯೂಟಿ ಇದೆಯಾ?